Hi friends, welcome back to Kalavathi Kumar's kitchen. ಇವತ್ತು ಸಿಂಪಲ್ಲಾಗಿ ಈಸಿಯಾಗಿ ಒಂದು ನಾನು ಸಬ್ಬಕ್ಕಿ ಯೂಸ್ ಮಾಡಿಕೊಂಡು ಬೆಲ್ಲದ ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಸುಮಾರು ಒಂದು ಅರ್ಧ ಲೀಟ್ರ್ ಆಗಷ್ಟು ನಾನು ಆರೆಂಜದು ಸ್ಪೆಷಲ್ ಹಾಲು ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿ ಮತ್ತು ಸಬ್ಬಕ್ಕಿ ಬಂದು ಇದು ನೈಲಾನ್ ಸಬ್ಬಕ್ಕಿ ಕೊಡಿ ಅಂದರೆ ಎಲ್ಲ ಕಡೆ ರೇಷನ್ ಪ್ರಾವಿಷನ್ ಸ್ಟೋರಲ್ಲಿ ಸಿಗುತ್ತೆ. ಇದು ನೈಲಾನ್ ಸಬ್ಬಕ್ಕಿ, ಇದೊಂದು ಕಾಲು ಕಪ್ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಹಾಕಿದ್ರೆ ಸಾಕು, ಜಾಸ್ತಿ ಆಗುತ್ತೆ. ಅದರಿಂದ ಸ್ವಲ್ಪ ಒಂದು 50 ಗ್ರಾಮ್ ಆಗಷ್ಟಿದೆ. ಒಂದು ಕಾಲು ಕಪ್ ತೊಗೊಂಡಿದ್ದೀನಿ. ಒಂದು 4 ಸ್ಪೂನ್ ಆಗೋಷ್ಟು ತುಪ್ಪ ಬೇಕಾಗುತ್ತೆ. ನಾನು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಈ ಕಪ್ಪಲ್ಲಿ ನಾನು ಕಾಲು ಕಪ್ ಆಗೋಷ್ಟು ಬೆಲ್ಲದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. 2 ಏಲಕ್ಕಿ, ನೀವು ಸ್ವೀಟ್ ನೋಡಿ ಹಾಕ್ಕೊಳ್ಳಿ. ಮತ್ತು ನಾನು ಒಂದೆರಡು ಬಾದಾಮಿ ಪೌಡರ್ ಪ್ಯಾಕೆಟ್, MTR ಬಾದಾಮಿ ಪೌಡರ್ ಪ್ಯಾಕೆಟ್ ಯೂಸ್ ಮಾಡ್ತಾಯಿದ್ದೀನಿ. ಕಂಡೆನ್ಸ್ ಮಿಲ್ಕ್ ಇದ್ರೆ ಹಾಕ್ಬೋದು, ಇಲ್ಲಾಂದರೆ ಬಾದಾಮಿ ಪೌಡರು ಯೂಸ್ ಮಾಡ್ಬೋದು. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ನಾನು ದ್ರಾಕ್ಷಿ, ಗೋಡಂಬಿ ಮತ್ತು ಸಬ್ಬಕ್ಕಿನ ಸ್ವಲ್ಪ ತುಪ್ಪದಲ್ಲಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ದಿಢೀರಾಗಿ ಯಾರನ್ನ ಗೆಸ್ಟ್ ಬಂದರು ಅಥವಾ ನಾವು ಈಗ ಹಬ್ಬಗಳು ವರಮಹಾಲಕ್ಷ್ಮಿ ಸ್ಟಾರ್ಟ್ ಆಗಿರೋದ್ರಿಂದ ಹಬ್ಬಕ್ಕೆ ನೈವೇದ್ಯಕ್ಕೆ ಮಾಡ್ಬೋದು ನೀವು ಆರಾಮಾಗಿ. ಶ್ರಾವಣ ಮಾಸದಲ್ಲಿ ನೀವು ದೇವರ ನೈವೇದ್ಯಕ್ಕೆ ತುಂಬ ಒಳ್ಳೆ ಪಾಯಸ ಇದು, ಆರಾಮಾಗಿ ನೀವು ಮಾಡ್ಬೋದು. ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲಿ. ಇದಾದ ತಕ್ಷಣ ನಾವು ದ್ರಾಕ್ಷಿ ಸೇರಿಸ್ಕೊಳ್ಳೋಣ. ಫ್ರೆಂಡ್ಸ್, ಇಷ್ಟಾದರೆ ಸಾಕು. ಇವಾಗ ಇದನ್ನು ಒಂದು ಬೌಲಿಗೆ ಸೇರಿಸ್ಕೊತೀನಿ ನಾನು. ಸಬ್ಬಕ್ಕಿನಷ್ಟೇ ಚೆನ್ನಾಗಿ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಅದು ಸ್ವಲ್ಪ ಅದು ಅರಳರಳು ಥರ ಬರುತ್ತೆ. ಆಗಿದೆ. ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಸಬ್ಬಕ್ಕಿನ ಹುರ್ಕೊಬೇಕಾಗುತ್ತೆ. ಈಗ ನಾವು ಸಬ್ಬಕ್ಕಿನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಅರಳು ಅರಳು ಥರ ಬರುತ್ತೆ ನಮಗೆ. ನೋಡಿ, ಇಷ್ಟು ಬಂದರೆ ನಮಗೆ ನೋಡಿ ಚೆನ್ನಾಗಿ ತುಪ್ಪದಲ್ಲಿ ಹುರಿದಷ್ಟು ಸ್ವಲ್ಪ ನಾವು ಈ ಪಾಪ್ಕಾರ್ನ್ ಮಾಡ್ತಿರಲ್ಲ ಆ ಥರ ಚೆನ್ನಾಗಿ ಬೊಬ್ಬಲ್ ಬೊಬ್ಬಲ್ ಥರ ಬರುತ್ತೆ. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಅದು ಆರಾಮ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ನಮಗೆ ನೋಡಿ ಈ ಥರ ಹರಳು ಬಂದಿದೆ. ಇವಾಗ ಇದನ್ನು ನಾವು ಒಂದು ಬಟ್ಲಿಗೆ ಸೇರಿಸ್ಕೊಂಬಿಡೋಣ. ಇಲ್ಲ ನೀವು ಡೈರೆಕ್ಟಾಗಿ ಹಾಲು ಹಾಕೊಂಡು ಕುದಿಸ್ಕೊಬೋದು. ನಾನೀಗ ಒಂದು ಪ್ಲೇಟಿಗೆ ಸೇರಿಸ್ಕೊತಾ ಇದ್ದೀನಿ ನೀಟಾಗಿ. ಫ್ರೆಂಡ್ಸ್, ಇಷ್ಟಾದರೆ ಸಾಕು. ಒಂದು ಪ್ಲೇಟ್ಗೆ ನಾನು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಹಾಲು ಸೇರಿಸ್ಕೊತೀನಿ. ಅರ್ಧ ಲೀಟ್ರ್ ಹಾಲು. ನಾನು ನೀರು ಸೇರಿಸಿಲ್ಲ, ನೀವು ಬೇಕು ಅಂದರೆ ನೀರು ಸೇರಿಸ್ಕೊಬೋದು. ಸ್ವಲ್ಪ ಒಂದು ಕಾಲು ಲೋಟ ಆಗೋಷ್ಟು ನೀರು ಸೇರಿಸ್ಕೊತೀನಿ. ಗಟ್ಟಿ ಹಾಲು ಆಗಿರೋದ್ರಿಂದ ಸ್ವಲ್ಪ ನೀರಷ್ಟೇ. ಯಾಕೆ ನಾವು ಸಬ್ಬಕ್ಕಿ ಹಾಕೋದ್ರಿಂದ ಡೈರೆಕ್ಟ್ ಹಾಕೋಕೆ ಹೋದರೆ ಹಾಲ್ದು ಸ್ವಲ್ಪ ರಾಸ್ ಮೇಲೆ ಇರುತ್ತಲ್ಲ, ಅದನ್ನು ಚೆನ್ನಾಗಿ ನಾವು ಕುದಿಸ್ಕೊಂಡು ಸಬ್ಬಕ್ಕಿ ಸೇರಿಸ್ಬೇಕಾಗತ್ತೆ. ಇವಾಗ ನಾವು ಹಾಲು ಕಾಯೋಕ್ಕೆ ಬಿಡೋಣ.
ಸ್ವಲ್ಪ ಹಾಲು ಕಾಯಿಸ್ಕೊಳ್ಳೋಣ ನಾವು. ನೋಡಿ ಫ್ರೆಂಡ್ಸ್, ಹಾಲು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಕೆನೆ ಕಟ್ಟಕ್ಕೆ ಬಿಡಬಾರ್ದು. ಮತ್ತು ಹಾಲ್ದು ಸ್ವಲ್ಪ ಒಂದು ನಿಮಿಷ ಸ್ವಲ್ಪ ನಾವು ಕುದಿಸ್ಕೊಬೇಕಾಗತ್ತೆ. ಹಾಲು ಸ್ವಲ್ಪ ರಾಸ್ ಮೇಲೆ ಇರುತ್ತಲ್ಲ, ಅದು ನಾವು ಸಬ್ಬಕ್ಕಿ ಡೈರೆಕ್ಟ್ ಹಾಕೋದ್ರಿಂದ ಸ್ವಲ್ಪ ಕುಡಿಯೋ ಹೊತ್ನಾಗ ಸ್ವಲ್ಪ ನಮ್ಗೆ ಆ ಥರ ಕುಡಿಯೋಕ್ಕೆ ಒಂಥರ ಅನಿಸುತ್ತೆ. ಅದರಿಂದ ಸ್ವಲ್ಪ ನಾವು ಕುದಿಸ್ಕೊಂಡು ಆಮೇಲೆ ನಾವು ಹಾಲಿನಲ್ಲಿ ಸಬ್ಬಕ್ಕಿ ಬೇಯಿಸ್ಕೊಬೇಕಾಗತ್ತೆ. ನೋಡಿ, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಸ್ವಲ್ಪ ಚೆನ್ನಾಗಿ ಕುದೀತಾ ಇದೆ ಹಾಲು. ಇಷ್ಟು ಕುದಿದ್ರೆ ನಮಗೆ ಸಾಕಾಗುತ್ತೆ. ಈಗ ನಾವು ಸಬ್ಬಕ್ಕಿನ ಸೇರಿಸ್ಕೊಳ್ಳೋಣ. ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಕುದಿಸಿದಾದಮೇಲೆ ನಾನು ಸಬ್ಬಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ನಾನು ಪ್ಲೇಟಲ್ಲಿರೋ ಸಬ್ಬಕ್ಕಿ ಇತ್ತೆಲ್ಲ ನೋಡಿ, ಇವಾಗ ಸಬ್ಬಕ್ಕಿನ ಚೆನ್ನಾಗಿ ನಾವು ಹಾಲಿನಲ್ಲೇ ಬೇಯಿಸ್ಕೊಬೇಕಾಗುತ್ತೆ. ಯಾಕಂದ್ರೆ ನಾವು ತುಪ್ಪದಲ್ಲಿ ಹುರಿದಿರೋದ್ರಿಂದ ಆ ಹಾಲೊಳಗಡೆ ಆ ತುಪ್ಪದ್ದು ಮತ್ತು ಸಬ್ಬಕ್ಕಿದ್ದು ಫ್ಲೇವರು ಚೆನ್ನಾಗಿ ಹಿಡಿಯುತ್ತೆ. ಸ್ವಲ್ಪ ನಾವು ಸಬ್ಬಕ್ಕಿ ಸ್ವಲ್ಪ ದಪ್ಪ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಬೇಯಿಸ್ಕೊಬೇಕಾಗತ್ತೆ. ಸ್ವಲ್ಪ ನಾವು ಬೇಯಿಸ್ಕೊಳ್ಳೋಣ. ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ. ಹಾಲು ಕ್ವಾಂಟಿಟಿನೂ ಕಮ್ಮಿ ಆಗಿದೆ. ಮತ್ತು ಶಾವಿಗೆನೂ ನೋಡಿ ಈ ಥರ ದಪ್ಪಗಾಗಿದೆ. ನಮಗೆ ಪಾಯಸ ಶಾವಿಗೆ ನೈಲಾನ್ ಸಬ್ಬಕ್ಕಿ ಕೊಡಿ ಅಂದರೆ ಕೊಡ್ತಾರೆ. ನಾವು ಮಾಮೂಲಿ ಸಂಡಿಗೆ ಎಲ್ಲ ಮಾಡ್ತಿರಲ್ಲ, ಪಾಪಡ್ ಸಬ್ಬಕ್ಕಿ ಎಲ್ಲ, ಇದು ಸಣ್ಣ ಸಬ್ಬಕ್ಕಿ ಇದು. ನೋಡಿ, ಇಷ್ಟು ಬೆಂದರೆ ನಮಗೆ ಸಾಕು. ನೋಡಿ, ನೀಟಾಗಿ ಸ್ವಲ್ಪ ಆರಿದ್ಮೇಲೆ ಇನ್ನೂ ಸ್ವಲ್ಪ ಇದು ಗಟ್ಟಿಯಾಗುತ್ತೆ. ನೋಡಿ, ಈ ಥರ ಇಷ್ಟು ದಪ್ಪ ಬಂದಿದೆ. ಪ್ರೆಸ್ ಮಾಡಿದ್ರೆ ಸಾಫ್ಟಾಗಿರಬೇಕು ಕೈಗೆ. ನೋಡಿ, ಬೆಂದಿದೆ. ನೋಡಿ, ಈ ಥರ ಸಾಫ್ಟ್ ಆಗಬೇಕು. ಪ್ರೆಸ್ ಇದೆ ನೋಡಿ, ಇಷ್ಟು ಬೆಂದರೆ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಬೆಲ್ಲ ಸ್ಟವ್ ಆಫ್ ಮಾಡಿಬಿಟ್ಟು ಸೇರಿಸ್ತಾ ಇದ್ದೀನಿ. ಯಾಕಂದರೆ ನಾವು ಹಾಲು ಹೊಡ್ಕೊಳೋ ಚಾನ್ಸಸ್ ತುಂಬ ಇರೋದ್ರಿಂದ ಈಗ ನಾನು ಇದಕ್ಕೆ ಬಾದಾಮಿ ಪೌಡರು MTRದು ಚಿಕ್ಕ ಚಿಕ್ಕ ಪ್ಯಾಕೆಟ್ 2 ಸೇರಿಸ್ತಾ ಇದ್ದೀನಿ. ಸುಮಾರು ಒಂದು 2 ಸ್ಪೂನ್ ಇರ್ಬೋದು. ಕಂಡೆನ್ಸ್ ಮಿಲ್ಕ್ ಹಾಕಿದ್ರು ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಬಾದಾಮಿನ ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ಹಾಲು ಹಾಕಿ ರುಬ್ಬಿಟ್ಟು ಸೇರಿಸ್ಬೋದು, ಅದು ಚೆನ್ನಾಗಿರುತ್ತೆ. ಆ ಥರನೂ ಹಾಕ್ಬೋದು ನೀವು. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಮತ್ತು ಇದಕ್ಕೆ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ ನಾನು. ಯಾಕಂದರೆ ಶಾವಿಗೆ ಚೆನ್ನಾಗಿ ಬೆಂದಿರೋದ್ರಿಂದ ಸ್ಟವ್ ಆಫ್ ಮಾಡಿಬಿಟ್ಟೆ ನಾವು ಯಾವತ್ತೂ ಬೆಲ್ಲ ಸೇರಿಸ್ಬೇಕಾಗತ್ತೆ. ನೀವು ಸಕ್ಕರೆ ಹಾಕಂಗಿದ್ರೆ ಹಾಗೇ ಹಾಕ್ಬೋದು, ಏನು ತೊಂದರೆ ಇಲ್ಲ. ಇದು ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ಇದು ಕುದಿಯೋ ಟೈಮಲ್ಲಿ ನಾವು ಬೆಲ್ಲ ಹಾಕ್ಬಾರ್ದು, ಅದನ್ನು ನೀವು ನೋಡ್ಕೊಬೇಕಾಗತ್ತೆ. ಇವಾಗ ಸುಮಾರು ನಾನು ಒಂದು ಕಾಲು ಕಪ್ ಆಗಷ್ಟಿದೆ, ಒಂದು 5 ಸ್ಪೂನ್ ಹಾಕಷ್ಟು ಬೆಲ್ಲದ ಪುಡಿ ಇದೆ. ನೀವು ರುಚಿ ನೋಡಿ ಹಾಕ್ಕೊಳ್ಳಿ ಟೇಸ್ಟು.
ಯಾಕಂದ್ರೆ ನಾವು ಬಾದಾಮಿ ಪುಡಿನೂ ಹಾಕಿರೋದ್ರಿಂದ, ಬಾದಾಮಿ ಪುಡಿಯಲ್ಲೂ ಸ್ವಲ್ಪ ಸ್ವೀಟ್ ಅಂಶ ಇರೋದ್ರಿಂದ ನಾನು ಬೆಲ್ಲ ಸ್ವಲ್ಪ ಕಮ್ಮಿಗೆ ಸೇರಿಸಿದ್ದೀನಿ. ಈ ಥರ ಸ್ಟವ್ ಆಫ್ ಮಾಡಿ ಹಾಕೋದ್ರಿಂದ ಹಾಲು ಒಡ್ಕೊಳಲ್ಲ ಯಾವತ್ತೂ ಅಷ್ಟೇ. ಇದು ಇನ್ನೂ ಆರ್ತ ಸ್ವಲ್ಪ ನಮಗೆ ಗಟ್ಟಿ ಬರುತ್ತೆ. ಮತ್ತು ಇದಕ್ಕೆ ನಾನು ಒಂದೆರಡು ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂಚೂರು ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಸೇರಿಸಿ, ಸ್ವೀಟ್ ಆಗಿರೋದ್ರಿಂದ ಸ್ವಲ್ಪ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ದೇವ್ರ ನೈವೇದ್ಯಕ್ಕೆ ಅಂತ ಇಟ್ಟಾಗ ಸ್ವಲ್ಪ ನೀವು ಪಚ್ಚಕರ್ಪೂರ ಹಾಕಿದ ನೈವೇದ್ಯ ಮಾಡೋದ್ರಿಂದನೂ ತುಂಬ ಒಳ್ಳೆಯದು. ಯಾಕಂದರೆ ತಾಯಿಗೆ ಯಾವಾಗಲೂ ಹಾಲು ಬೆಲ್ಲ ಮತ್ತು ಮಾಡಿರೋ ನೈವೇದ್ಯ ಅಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಇಷ್ಟ ಆದರೆ ಸಾಕೀಗ. ಇದಕ್ಕೆ ನಾನು ಇನ್ನೊಂದು ತುಪ್ಪ ಸೇರಿಸ್ತಾ ಇದ್ದೀನಿ. ಇನ್ನೊಂದು ಸ್ಪೂನ್ ಆಗೋಷ್ಟು ತುಪ್ಪ, ನಿಮ್ಮ ಆಪ್ಷನು. 2 ಸ್ಪೂನ್ ಆಗೋಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ಮತ್ತು ಡ್ರೈ ಫ್ರೂಟ್ಸು, ದ್ರಾಕ್ಷಿ ಗೋಡಂಬಿ ನಾವು ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿದ್ರಲ್ಲ, ಅದು ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ತುಪ್ಪ ಸ್ವಲ್ಪ ಇನ್ನೂ ಸ್ವಲ್ಪ ಕಮ್ಮಿ ಅಂದರೆ ನೀವು ಕಮ್ಮಿ ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ. ಇನ್ನೂ ಸ್ವಲ್ಪ ಇದು ಆರ್ತಾ ಆರ್ತಾ ಸ್ವಲ್ಪ ಗಟ್ಟಿ ಆಗುತ್ತೆ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಬೆಲ್ಲದ ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ಇದು ಆರಿದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.
ನೋಡಿ ಫ್ರೆಂಡ್ಸ್, ಆರಿದ್ಮೇಲೆ ಇದು ಗಟ್ಟಿ ಬರುತ್ತೆ ನೋಡಿ, ಈ ಥರ ಇರುತ್ತೆ ಪಾಯಸ. ನಿಮ್ಗೆ ಇನ್ನೂ ಗಟ್ಟಿ ಬೇಕು ಅಂದರೆ ನೀವು ಇನ್ನೊಂದು ಸ್ವಲ್ಪ ಗಟ್ಟಿಗೆ ಮಾಡ್ಕೊಬೋದು, ತೊಂದರೆ ಇಲ್ಲ. ಇದು ಮೀಡಿಯಮ್ ಆಗಿದೆ. ಕೆಲವರಿಗೆ ತುಂಬ ಗಟ್ಟಿ ಇಷ್ಟ ಆಗಲ್ಲ, ಕೆಲವರಿಗೆ ಗಟ್ಟಿ ಇಷ್ಟ ಆಗುತ್ತೆ. ನೋಡಿ, ಇಷ್ಟ ಆದರೆ ನಮಗೆ ಅರ್ಧ ಲೀಟ್ರ್ ಹಾಲಲ್ಲಿ ಆರಾಮಾಗಿ ಒಂದು ಚಿಕ್ಕ ಕಪ್ಪಲ್ಲಿ ನಾವೊಂದು ಶಾವಿಗೆ ಸಬ್ಬಕ್ಕಿ ಬೆಲ್ಲದ ಪಾಯಸ ರೆಡಿ ಮಾಡ್ಕೊಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಸಾಕು ನಮಗೆ. ಆರಿದ್ಮೇಲಂತೂ ಗಟ್ಟಿ ಇಷ್ಟು ಗಟ್ಟಿ ಆಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಇಷ್ಟ. Thank you friends.